ಆಯ್ ನಮಸ್ತೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವ ಶಂಕರಾಚಾರ್ಯರ ಒಂದು ನುಡಿಮುತ್ತನ್ನು ಇವತ್ತಿನ ದಿನ ಸ್ಮರಿಸಿಕೊಳ್ತಾ, ಇವತ್ತಿನ ದಿನ ನಮ್ಮ ಇಡೀ ಜಗತ್ತಿಗೆ ಬೆಳಕನ್ನು ಕೊಡ್ತಕ್ಕಂಥ ಸೂರ್ಯ ಇದ್ದಾನೆ ಅಲ್ವಾ, ಆ ಸೂರ್ಯನ ಕಿರಣಗಳಿಂದ, ಆ ಸೂರ್ಯನ ಬೆಳಕಿನಿಂದ ಈ ಸಕಲ ಜೀವರಾಶಿಗಳು ಹೇಗೆ ಭೂಮಿ ಮೇಲೆ ಕಾಣ್ತಾ ಇದ್ದಾವೋ ಅದೇ ರೀತಿಯಲ್ಲಿ ಇವತ್ತು ಈ ಸಕಲ ಜೀವರಾಶಿಗಳಿಗೂ ಕೂಡ ಈ ಜಗತ್ತಿನಲ್ಲಿ ಬೆಳಕಾಗುವಂತೆ ಮಾಡುವವರು ಈ ಜಗತ್ತಿನಲ್ಲಿ ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಅವರೇ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು. ಇವತ್ತು ನೋಡಿ, ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ. ಇವತ್ತು ಕೇವಲ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕೇವಲ ಒಂದು ಮೆಮೊರಿ ಕಾರ್ಡನ್ನು ತಯಾರು ಮಾಡ್ತಾನೆ. ಆದರೆ ಈ ಪ್ರಾಥಮಿಕ ಶಾಲಾ ಶಿಕ್ಷಕರು ಇದ್ದಾರಲ್ಲ, ಆ ಮೆಮೊರಿ ಕಾರ್ಡನ್ನು ತಯಾರು ಮಾಡಬೇಕಾದ್ರೆ ಈ ಒಂದು ಮಾನವನ ಬುದ್ಧಿಶಕ್ತಿಗೆ ಅಥವಾ ಈ ಹಸಿ ಗೋಡೆಯಂತಿರ್ತಕ್ಕಂಥ ಮಕ್ಕಳ ಮನಸ್ಸಿದೆಯಲ್ವಾ, ಹಸಿ ಗೋಡೆಯಂತಹ ಮನಸ್ಸು, ಈ ಮನಸ್ಸನ್ನು ತಿದ್ದಿ ಆ ಮಗುವಿನ ಮನಸ್ಸಿನಲ್ಲಿ ಜ್ಞಾನ ಭಂಡಾರವನ್ನು ತುಂಬತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಶಿಕ್ಷಕರನ್ನು ಇವತ್ತು ನಾನು ಸ್ಮರಿಸ್ಕೊಳ್ತಾ, ಇವತ್ತಿನ ದಿನ ನಮ್ಮ ದೇಶದಲ್ಲಿ ಶಿಕ್ಷಕರ ದಿನಾಚರಣೆ ಅಂತೇಳಿ ನಾವು ಇವತ್ತು ದೊಡ್ಡದಾಗಿ ಆಚರಣೆ ಮಾಡ್ತಾ ಇದ್ದೀವಲ್ವ, ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಈ ಶಿಕ್ಷಕರ ದಿನಾಚರಣೆ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಮ್ಮ ಇತಿಹಾಸದ ಪುರಾಣ ಪುಟಗಳಲ್ಲಿ ತಿರುವಿ ನೋಡಿದಾಗ ನಮಗೆ ಕಾಣ್ತಕ್ಕಂಥ ಅಗ್ರಮಾನ್ಯರು ಅಂತ ಹೇಳಿದ್ರೆ ನಮ್ಮ ಗುರುಗಳಾಗಿರ್ತಕ್ಕಂಥ ದ್ರೋಣಾಚಾರ್ಯರು. ಈ ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆಯನ್ನು ಕಲಿತ ಶಾರ್ಪ್ ಶೂಟರ್ ಅಂತ ಹೇಳಿದ್ರೆ ಅರ್ಜುನ ತಮ್ಮ ಗುರುಗಳ ಒಂದು ಕೃಪೆಯಿಂದ ಆ ಬಿಲ್ವಿದ್ಯೆಯನ್ನು ಕಲಿತಾನೆ. ಆದರೆ ಕಾಡಿಗೆ ಹೋದಾಗ ಕಾಡಿನ ಸುಪುತ್ರ, ಏಕೈಕ ಕಾಡಿನ ಸುಪುತ್ರ ಅಂತ ಹೇಳಿದ್ರೆ ಏಕಲವ್ಯ. ಗುರುವಿನ ಪ್ರತಿಮೆಯನ್ನು ಒಂದು ಕಡೆ ನಿರ್ಮಿಸಿ, ಆ ಗುರುವಿನ ಪ್ರತಿಮೆಯ ಮುಂದೆ ಅಂದರೆ ಗುರುವಿನ ಪ್ರತಿಮೆಯನ್ನು ನಿರ್ಮಿಸಿ ಆ ಗುರುವಿನ ಪ್ರತಿಮೆಯಿಂದ ಶಬ್ದವೇದಿ ವಿದ್ಯೆಯನ್ನು ಕಲಿತು ಪಾರಂಗತನಾದವರು ಯಾರಾದರೂ ಇದ್ದಾರೆ ಅಂತಂದರೆ ಅವರು ಏಕಲವ್ಯ. ಆ ಏಕಲವ್ಯ ಅಂತ ಹೇಳಿದ್ರೆ ಕೇವಲ ತಮ್ಮ ಗುರು ಕಾಣಿಕೆಯಾಗಿ ಹೆಬ್ಬೆರಳನ್ನು ದಾನ ಮಾಡಿರ್ತಕ್ಕಂಥ ಏಕಲವ್ಯ ಮತ್ತು ಅರ್ಜುನ ಇಬ್ಬರನ್ನು ಸಹ ನೋಡ್ತಾ ಇದ್ದೀವಿ, ದ್ರೋಣಾಚಾರ್ಯರನ್ನು ಸಹ ನೋಡ್ತಾ ಇದ್ದೀವಿ. ಆದರೆ ಇವತ್ತಿನ ದಿನ ನಾವು ಶಿಕ್ಷಕರ ದಿನಾಚರಣೆ ಮಾಡ್ತಾ ಇದ್ದೀವಿ. ಶಿಕ್ಷಕರು ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ದೇಶದ ಇತಿಹಾಸದಲ್ಲಿ ಮತ್ತು ನಮ್ಮ ದೇಶದ ಇತಿಹಾಸದ ಪುಟಗಳಲ್ಲಿ ಕಾಣ್ತಕ್ಕಂಥ ಶಿಕ್ಷಕರು ಅಂತಂದರೆ ಆದರ್ಶ ಶಿಕ್ಷಕರು ಅಂತ ಹೇಳಬೇಕಾದ್ರೆ ಅದರಲ್ಲಿ ಮೊಟ್ಟ ಮೊದಲಿಗರು ಯಾರಪ್ಪ ಅಂತಂದರೆ ನಮ್ಮ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು ಶಿಕ್ಷಕ ವೃತ್ತಿಯಿಂದ ನಮ್ಮ ದೇಶದ ರಾಷ್ಟ್ರಪತಿ ಹುದ್ದೆಗೆ ಹೋದವರು. ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣನವರು ತತ್ವಶಾಸ್ತ್ರಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ನಾವು ಮಕ್ಕಳಲ್ಲಿ ಕೇವಲ ಶಿಕ್ಷಣ ಅಂತಂದರೆ ಮಕ್ಕಳ ಮನಸ್ಸಿನಲ್ಲಿ ಇನ್ಪುಟ್ ಮಾಡೋದಲ್ವಾ, ನಾವು ಕೇವಲ ಇನ್ಪುಟ್ ಹೇಗಿರಬೇಕು ಅಂತಂದರೆ ಕೇವಲ ಒಂದು ಅಂಶ ಇದ್ದರೆ ಔಟ್ಪುಟ್ ನಾನಾ ರೀತಿಯಲ್ಲಿ ಆಗಿರಬೇಕು ಅಂತಕ್ಕಂಥದ್ದನ್ನು ತತ್ವಶಾಸ್ತ್ರದಲ್ಲಿ ನಮಗೆ ಪರಿಚಯ ಮಾಡಿಕೊಟ್ಟವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಬಗ್ಗೆ ಹೇಳಬೇಕಪ್ಪ ಅಂತಂದರೆ ತುಂಬ ಸರಳ ಜೀವಿಗಳು. ಅಲ್ಲದೆ ತಮ್ಮ ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ಸಾಮಾಜಿಕ ಜೀವನದಲ್ಲಾಗಿರ್ಬೋದು, ಮತ್ತು ನಮ್ಮ ಸಪ್ತ ಸಾಗರಗಳ ಆಚೆ ಎಲ್ಲ ದೇಶಗಳಲ್ಲೂ ಮನೆ ಮಾತಾಗಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಅವರೇ ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣನವರು ಅಂತ ಹೇಳ್ತಾ ಕೊನೆಯದಾಗಿ ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ. ಒಮ್ಮೆ ದ್ರೋಣಾಚಾರ್ಯ ಮತ್ತು ಅರ್ಜುನ ಮತ್ತು ಏಕಲವ್ಯ ಅವರು ಕಾಡಿಗೆ ಹೋಗ್ತಾರೆ. ಕಾಡಿಗೆ ಹೋದಾಗ ಗುರುಗಳಾಗಿರ್ತಕ್ಕಂಥ ದ್ರೋಣಾಚಾರ್ಯರು ಶಿಷ್ಯರಿಗೆ ಹೇಳ್ತಾರೆ, ಅಲ್ಲಿ ಕಾಣ್ತಾ ಇದೆಯಲ್ವಾ, ಆ ಮರದಲ್ಲಿ ಒಂದು ಪಕ್ಷಿ ಇದೆ, ಕಾಣಿಸ್ತಾ ಇದೆಯಾ ಅಂತ ಕೇಳ್ತಾರೆ. ಕೇಳಿದಾಗ ಅರ್ಜುನ ಹೇಳ್ತಾನೆ, ಗುರುಗಳೇ ನನಗೆ ಪಕ್ಷಿ ಕಾಣ್ತಾ ಇಲ್ಲ, ಪಕ್ಷಿಯ ಕಣ್ಣು ಕಾಣಿಸ್ತಾ ಇದೆ, ಅದನ್ನು ಒಡೆದು ಉರುಳಿಸಲ ಎಂದು ಗುರುಗಳಿಗೆ ಹೇಳುತ್ತಾನೆ. ನೀವು ಅಪ್ಪಣೆಯನ್ನು ಕೊಟ್ಟರೆ ಈಗಲೇ ಆ ಒಂದು ಪಕ್ಷಿಯನ್ನು ಒಡೆದು ಉರುಳಿಸುತ್ತೇನೆ ಎನ್ನುವ ಮಾತನ್ನು ಅರ್ಜುನ ಹೇಳ್ತಾನೆ. ಆದರೆ ಸಂಸ್ಕಾರವನ್ನು ಹೊಂದಿರತಕ್ಕಂಥ ಹಾಗೂ ಸಂಸ್ಕೃತಿಯನ್ನು ತನ್ನ ಮೈಯಲ್ಲಿ ರೂಢಿಸಿಕೊಂಡಿರ್ತಕ್ಕಂಥ ಏಕಲವ್ಯ ಹೇಳ್ತಾ ಇದ್ದಾನೆ, ಗುರುಗಳೇ ನನಗೆ ಆ ಒಂದು ಮರದಲ್ಲಿ ಪಕ್ಷಿ ಕಾಣಿಸ್ತಾ ಇಲ್ಲ, ಪಂಗುಳಿ ಕಾಣಿಸ್ತಾ ಇದೆ, ಆ ಪಕ್ಷಿಯ ಜೊತೆಗೆ ತನ್ನ ಸಣ್ಣ ಕೂಸು ಸಹ ಇದೆ. ಸಣ್ಣ ಕೂಸು ಅಂತ ಹೇಳಿದಾಗ ನಾನು ಈಗ ಆ ಪ್ರಾಣಿಯನ್ನು ಒಡೆದು ಉರುಳಿಸಲು ನನಗೆ ಅಸಾಧ್ಯ ಆಗುತ್ತೆ, ನಾನು ಮಾತ್ರ ಆ ಪ್ರಾಣಿಯನ್ನು ಒಡೆದು ಉರುಳಿಸಲ್ಲ ಅಂತಕ್ಕಂಥ ಮಾತನ್ನು ನಮ್ಮ ಏಕಲವ್ಯ ಅವರು ಹೇಳ್ತಾರೆ. ಇಲ್ಲಿ ಇಷ್ಟೇ ನೋಡಿ, ಶಾರ್ಪ್ ಶೂಟರ್ ಆಗಿರ್ತಕ್ಕಂಥ ಅರ್ಜುನ ಆ ಪಕ್ಷಿಯನ್ನು ಒಡೆದು ಉರುಳಿಸ್ತೇನೆ ಅಂತ ಹೇಳ್ತಾನೆ. ಆದರೆ ಏಕಲವ್ಯ ಅಂತಕ್ಕಂಥವನು ಸಂಸ್ಕಾರ ಕಲ್ತಿರ್ತಕ್ಕಂಥವನು, ಗುರುಗಳ ಮಹಿಮೆಯಿಂದ ಗುರುಗಳ ಪ್ರತಿಮೆಯನ್ನು ನಿರ್ಮಿಸಿ ಕಾಡಿನಲ್ಲಿ ಬೆಳೆದಿರ್ತಕ್ಕಂಥ ಮಗು ಆ ಪ್ರಾಣಿಯನ್ನು ನೋಡಿ, ಗುರುಗಳೇ ಅಲ್ಲಿ ಕೇವಲ ಪಕ್ಷಿ ಇಲ್ಲ, ಆ ಪಕ್ಷಿಯ ಜೊತೆಯಲ್ಲಿ ತನ್ನ ಕೂಸು ಇದೆ, ಅಂದರೆ ಈಗ ನಾನು ಆ ಒಂದು ಪಕ್ಷಿಯನ್ನು ಒಡೆದು ಉರುಳಿಸಲ್ಲ. ಯಾಕೆ ಹೇಳ್ತಾನಪ್ಪ ಅಂತಂದರೆ ಕಾಡಿನಲ್ಲಿ ಬೆಳೆದಿರ್ತಕ್ಕಂಥ ಮಗು ಒಂದು ಪಕ್ಷಿಗೂ ಸಹ ಜೀವನ ಇದೆ, ಅದಕ್ಕೂ ಸಹ ಬದುಕುವ ಹಕ್ಕಿದೆ ಅಂತಕ್ಕಂಥ ಒಂದು ಮಹಿಮೆಯನ್ನು ಅರ್ಥಕೊಂಡಿರ್ತಕ್ಕಂಥ ಏಕಲವ್ಯ ಇಡೀ ಜಗತ್ತಿಗೆ ಗುರುಕಾಣಿಕೆಯನ್ನು ಹೆಬ್ಬೆರಳಾಗಿ ಕೊಟ್ಟು ಇವತ್ತು ಇತಿಹಾಸದ ಪುಟಗಳಲ್ಲಿ ಉಳಿದುಕೊಂಡಿದ್ದಾನೆ. ಅದೇ ರೀತಿಯಲ್ಲಿ ಅರ್ಜುನ ಬಿಲ್ವಿದ್ಯೆಯಲ್ಲಿ ಪಾರಂಗತನಾಗಿ ಪರಮ ಅಧಿಕಾರವನ್ನು ಪಡ್ಕೊಂಡು ಇವತ್ತು ಬಿಲ್ವಿದ್ಯೆಯಲ್ಲಿ ಪಾರಂಗತನಾಗಿರೋರು ಯಾರಾದರೂ ಇದ್ದಾರಾ ಅಂತಂದರೆ ಇತಿಹಾಸದಲ್ಲಿ ಅವನೇ ನಮ್ಮ ಅರ್ಜುನ. ಆದರೆ ಇವತ್ತಿನ ಕಾಲದಲ್ಲಿ ಶಿಕ್ಷಕರಾಗಿರ್ತಕ್ಕಂಥ ನಾವು ಮಕ್ಕಳನ್ನು ಹೇಗೆ ತಯಾರು ಮಾಡಬೇಕಪ್ಪ ಅಂತಂದರೆ ಮಕ್ಕಳನ್ನು ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ನಾಗರಿಕರನ್ನು ಮತ್ತು ನಮ್ಮ ದೇಶದ ಇತಿಹಾಸವನ್ನು ಉಳಿಸಿ ಬೆಳೆಸಿಕೊಂಡು ಹೋಗ್ತಕ್ಕಂಥ ಉತ್ತಮ ಸಮಾಜವನ್ನು ನಿರ್ಮಿಸಬೇಕು ಅಂತ ಹೇಳಿ ಅಂತಹ ಒಂದು ಹಿನ್ನೆಲೆಯಲ್ಲಿ ನಾವು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು, ಅಪ್ಡೇಟ್ ಆಗಬೇಕು, ಮಕ್ಕಳು ಸಹ ಅಪ್ಡೇಟ್ ಆಗಬೇಕು, ಶಿಕ್ಷಕರು ಅಪ್ಡೇಟ್ ಆಗಬೇಕು, ಅಂತಹ ಶಿಕ್ಷಣವನ್ನು ಕೊಡಬೇಕು ಅಂತ ಇವತ್ತಿನ ದಿನ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋವನ್ನು ಮುಗಿಸೋದಕ್ಕಿಂತ ಮುಂದೆ ಒಂದು ಈ ವಿಡಿಯೋವನ್ನು ಮುಗಿಸೋದಕ್ಕಿಂತ ಮುಂಚಿತವಾಗಿ ಒಂದು ಮಾತನ್ನು ಹೇಳ್ತೀನಿ. ನಾನು ಕಲಿತಿದ್ದು ಕೇವಲ ಸಾಸಿವೆಯಷ್ಟು, ಆದರೆ ಕಲಿಯಬೇಕಾದದ್ದು ಸಾಗರದಷ್ಟು ಇದೆ ಅಂತ ಹೇಳ್ತಾ, ಇವತ್ತಿನ ದಿನ ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ ಮೈಸೂರು ಕಡೆಯಿಂದ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿ ಅಂತ ಒಂದು ಕೋರಿಕೆ ಬಂದಾಗ, ಆ ಒಂದು ಕೋರಿಕೆಯ ಹಿನ್ನೆಲೆಯಲ್ಲಿ ಈ ಒಂದು ವಿಡಿಯೋವನ್ನು ಆ ಒಂದು ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ ಮೈಸೂರವರಿಗೆ ಅರ್ಪಿಸುತ್ತಿದ್ದೇನೆ. ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ ಮೈಸೂರು ಇವರಿಗೆ ನಾನು ಆಭಾರಿಯಾಗಿದ್ದೇನೆ ಎಂದು ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡಾಂಬೆ.